ಸೆರೆಯಾದೆನು ಸೆರೆಯಾದೆನು ನಿನ್ನಲ್ಲೇನೆ, ಕೊಲೆಯಾದೆನು ಕೊಲೆಯಾದೆನು ಕಣ್ಣಲ್ಲೇನೆ, ನಾ ಕಳೆದೋದೆನು ಕಳೆದೋದೆನು ನಿಂತಲ್ಲೇನೆ. Soujanya is in love, Soujanya is in love. ಹಾ, ಅಡ್ಗಿ ಮನ್ಯಾಗ ಅಡ್ಗಿ ಮಾಡಕತ್ತಾಳ ಅಂದ್ರ ಕುಣಿಯಾಕತ್ತಿ ನೀನು. ಇಷ್ಟ ಹಾಡ್ ಹಾಡ್ಕೊಂತ ಕುಣ್ಕೋ ಅಂತ ನಿಂತು ಬಿಡ ಅಡ್ಗಿ ಮನ್ಯಾಗ. ಹಿಂದಾಗಡೆ ಊಟಕ್ಕೆ ಬರ್ತಾರಲ್ಲ, ಅವಾಗ ನಾವು ಕುಣಿತೇವಿ ನಿನ್ ನೋಡಿ. ನೀ ಎಲ್ಲರ ಕಳೆದ್ ಹೋಗಲಿ, ನಿಂತೆಲ್ಲರ ಕಳಿವಲಿ, ಕುಂತೆಲ್ಲರ ಕಳಿವಲಿ, ಮನ್ಯಾಗಿರೋ ಡಬ್ಬಿ ಎಲ್ಲಿ ಕಳೆದ್ ಹಾಕಿ? ಹಾ, ಮನ್ಯಾಗ ಒಂದ್ ಡಬ್ಬಿಲ್ ನೋಡು, ಎಲ್ಲಾನು ತವ್ರ ಮನೆಗೆ ಕೊಟ್ಟು ಕಳ್ಸಿದ್ದಿ ಹೌದಿಲ್ಲ? ಒಂದ್ ಡಬ್ಬಿಲ್ ನೋಡು ಮನ್ಯಾಗ ಹುಡುಕಿರ.
ಅತ್ತಿಯಾರ, ನಾ ಏನ್ ಕೊಟ್ ಕಳ್ಸಿಲ್ರಿ ತವ್ರ ಮನಿಗೆ. ಏನ ಒಂದ್ ಅಥವಾ ಎರಡು ಇರ್ಬೇಕ್ರಿ ನನ್ನ ತವ್ರ ಮನ್ಯಾಗ. ನಿಮ್ಮ ಮಗಳ ಮನ್ಯಾಗ ಇರ್ಬೋದು ನೋಡ್ರಿ ಅತ್ತಿಯಾರ. ನಮ್ಮ ಮನ್ಯಾಗಿನ ಅಷ್ಟು ಡೆಬ್ಬಿನು ಬಂದಾಗ ಒಮ್ಮೆ ಏನಾರ ಹಾಕ್ಯಾಕ ಹಾಕ್ಯಾಕೆ ಕೊಟ್ಟು ಕಳ್ಸಿರ್ತೀರಲ್ರಿ. ಮತ್ತೆ ಹೊಳ್ ಬರ್ ಮುಂದೆ ತರಂಗೆ ಇಲ್ರಿ ಅದನ್ನ, ಮತ್ತೆ ಹೋಗೋ ಮುಂದೆ ಬ್ಯಾರೆ ಡಬ್ಬಿನ ಒಯ್ಯುದು.
ಅಂದ್ರ ನನ್ ಮಗಳಿಗೆ ಏನು ಒಯ್ಬೇಡ ಅಂತೀಯನ ಇವನಿಂದ?
ಅತ್ತಿಯಾರ, ನಾ ಇಲ್ಲ ಹಂಗಂದೇನ್ರಿ, ನೀವು ಡಬ್ಬಿ ಕೇಳಿದ್ದಕ್ಕ ಹೇಳಿನ್ರಿ ನಾನು.
ಹಾ, ಹೇಳ್ತೀನಿ ಹೇಳ್ತಿ, ಇಂಥ ಮಾತಿಗೇನ್ ಕಡಿಮೆ ಇಲ್ಲ ನೀನ. ನನ್ನ ಮಗಳಿಗೆ ಏನು ಒಯ್ಯಬೇಡ ಅಂತೀನಿ ಮನಿಯಿಂದ.
ಅಯ್ಯ ಅತ್ತಿಯಾರ, ಯಾರು ಒಯ್ಬೇಡ ಅಂತಾರಿ? ಒಯ್ಯನ್ರಿ, ಏನೇನ್ ಬೇಕಲ್ರಿ ಎಲ್ಲ ಒಯ್ಯನ್ರಿ. ನಿಮ್ಮನ್ನು ಬೇಕಂದ್ರ ಒಯ್ಯನ್ರಿ, ನಾ ಏನ್ ಬ್ಯಾಡ ಅನ್ನೋದಿಲ್ರಿ ಅವ್ರಿಗೆ. ಬಂದಾಗ ಒಂದೊಂದು ಡಬ್ಬಿ ಎತ್ಕೊಂಡು ಹೋಗುವಂಗ ನಿಮ್ಮನ್ನು ಎತ್ಕೊಂಡು ಹೋಗ್ರಿ, ಯಾರು ಬೇಡ ಅಂತಾರ ಅವ್ರಿಗೆ?
ಹಾ, ಅಂತಿ ಎಸ್ ಹೋಗ್ಲಾಡಿನಿ ಅಂತಿ ನೀನ. ನಾ ಹೋಗುದ ಬೇಕಾಗೈತ್ ನಿನಗ ಮನಿ ಬಿಟ್ಟ. ನಾ ಹೋದ್ರ ಎಲ್ಲಾನು ನಿನ್ ತವ್ರ ಮನಿ ಕೊಟ್ ಕಳ್ಸಕ ಚಲೋ ಆಕತ್ ನಿನಗ. ನನ್ನ ಎತ್ಕೊಂಡು ಹೋಗ್ಲಂತಿ, ಬರ್ಲಿ ಬರ್ಲಿ, ಎಷ್ಟು ಮಾತಾಡಕತ್ತಿ ನೀನು, ಬರ್ಲಿ ನನ್ನ ಮಗ ಬರ್ಲಿ, ಮಾಡಿಸ್ತಾನ ನಿನ್ನ. ನಿನ್ನ ಎತ್ತೆಗಿಬೇಕವ ಹಂಗ್ ಮಾಡ್ತಾನಿ.
ಅದೇನೋ ಅಂತಾರಲ್ಲ, ಇದ್ದಿದ್ದಂಗೆ ಹೇಳಿರ ಅದೇನೋ ಮಾಡಿದ್ರಂತ ಹಂಗಾಡ್ತಾಳ ಮತ್ತಿ. ಡೆಬ್ಬೆಲ್ಲ ಎಲ್ಲಿ ಹೋಗ್ಯಾವಂದ್ರು ನಿಮ್ಮ ಮಗಳು ಓದಾಳ ಅಂದಿದ್ದಕ್ಕೂ ಇಷ್ಟೆಲ್ಲ ಮಾತಾಡಿ ಹೋದ್ರು ನೋಡು. ಈಟದಾಳ ನಮ್ಮ ಅತ್ತಿ, ಎಟ್ಟು ಮಾತಾಡ್ತಿದ್ದಾಳು, ಹಂಗ ಸೊಂಟದ ಮೇಲೆ ಕೈ ಇಟ್ಕೊಂಡು ಬಂದೇ ಬಿಡ್ತಾಳ ನನ್ ಬೇಯಾಕ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಈ ವಾರ ಸಂಘದ ಸಾಹೇಬ್ರು ಬಂದಿರ್ತಾರಲ್ಲ ಅವ್ರು ತುಂಬ್ಕೊಳಕ, ಅವಾಗ ಎಲ್ಲಾರು ಸೇರಿ ಹೇಳುನ್ರಂತ್ವಾ, ಈ ಸತ ಲೋನ್ ಬೇಕಾ ಬೇಕು ನಮಗ, ಹೆಂಗಾರ ಮಾಡ್ಕೊಡಬೇಕ ನೀವು ಅಂತೇಳಿ. ಹ್ಮ್ ಹೌದು ಯವ್ವ, ತಗೊಳುನ್ರಂತ. ಏನಾರ ಬಾಳೆ ಆಕತಿ, ಇವು ವಾರ ವಾರ ತುಂಬ್ತೇವಲ್ಲ, ಗೊತ್ತಾಗುದಿಲ್ಲ, ಹೋಗ್ಬಿಡ್ತತಿ, ಒಮ್ಗೆ ಕೂಡ್ಸಾಕ ಆಗುದಿಲ್ಲ. ಹ್ಞೂನ್ರೇ, ನಾನು ತಗೋತೇನವ ಈ ಸತ, ನನ್ಗೂ ಒಂದಿಟ್ಟು ರೊಕ್ಕ ಬೇಕಾಗೈತಿ, ಹೆಂಗಾರ ಮಾಡಿ ತುಂಬಿರಾತ್ ವಾರ ವಾರ, ಒಮ್ಗೆ ಕೂಡ್ಸಾಕ ಆಗುದಿಲ್ಲ ನೋಡು, ಅದಕ್ಕೆ ನಾನು ತಗೋತೇನೆ ಈ ಸತ.
ಇವ ಅವರು ಕೊಡ್ತೇನಂದಾರ, ನಿಮ್ಗೆ ಅಷ್ಟ್ರಿಗೆ ಕೊಡ್ತೇನಂದಾರ. ಆದ್ರ ಆ ಕಿವುಡ್ ಮುದುಕಿ ಆಕಿ ದೊಬ್ಬಕ್ಕಿದ ನೋಡ್ತಂದ್ರಿ ಈಗ. ಹ್ಮ್ ಹೌದು, ಆ ಮುದುಕಿಗೆ ವಯಸ್ಸಾಗೈತ್ರಿ, ಕೊಡಾಕ್ ಬರುದಿಲ್ಲ, ಕೊಟ್ರು ಹೆಂಗ್ ತುಂಬ್ತಾರ ಅಂತೇಳಿ ಕೇಳ್ತಾರ್ರಿ, ಅದಕ್ಕೆ ನಮಗೆ ಕೊಡಾಕ್ ಆಗುದಿಲ್ಲ, ಉಳ್ದಾರ್ಗೆ ಎಲ್ಲಾರ್ಗೆ ಕೊಡ್ತೇನಿ ಅಂದಾರ ಅವ್ರು.
ಆ ಮುದುಕಿ ಎಲ್ಲೆಲ್ಲಿ ಕೇಳವಲ್ದು ನೋಡ್ದ, ನಿನ್ ಹೆಸರು ತೆಗೆದು ಸೊಸಿ ಹೆಸರು ಹಾಕ್ತೇವಂದ್ರ ಹ್ಞೂ ಅದಂಗಾಗಿತ್ತು. ಈಗ ಅದನ್ನ ಬದುಕಿದಾಗ ಎಲ್ಲಾನು ಸೊಸಿ ಕ್ಯಾಕ್ ಕೊಟ್ಕೊಂಡ್ರಲ್ಲೇನ ನಾನು ಆಗುದಿಲ್ಲ, ನನ್ನ ಹೆಸರೇ ಇರ್ಬೇಕು ಗುಂಪ್ನ್ಯಾಗ ಅಂತತಿ.
ನೋಡುನ್ ತಡಿ, ಹೇಳುನಂತ ಮುದುಕಿಗೆ ಇನ್ನೊಮ್ಮೆ, ನೀನ್ ಬದ್ಲಿ ನಿನ್ ಸೊಸಿನ ಹಾಕೋತೇವಿ, ಆಕೆಗೂ ಸಾಲ ಕೊಡ್ತಾರು, ತುಂಬ್ಕೊಂತ ಹೋಗ್ಬೋದು ಅಂತ ಹೇಳಿ. ಯಾವ ಬಾಡಿಯ ನನಗ್ ಲೋನ್ ಕೊಡುದಿಲ್ಲ ಅಂದಾವ, ನಾ ಏನ್ ತುಂಬುದಿಲ್ಲ ಅಂತಾನ ಬಾಡ್ಯಾಗ ಅವಂಗ? ನಾ ಏನ್ ರೊಕ್ಕ ಕೊಡುದಿಲ್ಲ, ಏನ್ ಕಲ್ ಕೊಡ್ತೇನೆ ಅವಂಗ?
ತಾರಕ್ಕ, ನಾವ್ ಇಲ್ಲಿ ಮಾತಾಡಿದ್ದು ಈ ಮುದುಕಿ ಹೆಂಗ್ ಕೇಳಿಸ್ತೇವ? ಅಷ್ಟು ಶಾರ್ಪ್ ಆಗ್ಯಾವನ ಈ ಮುದುಕಿ ಕಿವಿ.
ಎಲ್ಲದ ನಾವು ಬಂದಾನ ಸಂಘದ ಸಾಬ? ನನಗೇನ ರೊಕ್ಕ ಕೊಡುದಿಲ್ಲಂತಲ್ಲ ಲೋನ್, ಯಾಕ ನಾ ರೊಕ್ಕ ತುಂಬಿಲ್ಲೇನ ಸಂಘದಾಗ? ಇಷ್ಟು ದಿನ ನಾನು ರೊಕ್ಕ ತುಂಬೇನ ಸಂಘದಾಗ? ಹಾ, ಬಡ್ಡಿ ಬಡ್ಡಿನ ವಸೂಲಿ ಮಾಡ್ತಾನ ಮತ್ತೆ ಕೇಸ್ ಹಾಕಿ. ನನಗೆ ಗೊತ್ತೈತಿ ಗೊತ್ತೈತಿ, ನೀವ ಬಿಡಾಡ್ಯಾರ ಹೇಳಿರ್ತೀರಿ, ಆ ಮುದುಕಿ ಚಂದಗೆ ತುಂಬುದಿಲ್ಲ, ನಮಗ್ ನಿಗ್ರಹ ಮಾಡ್ತತಿ, ಆಕೆ ಕೊಡ್ಬೇಡ್ರಿ ಅಂತ ನೀವ ಹೇಳಿರ್ತೀರಿ. ಇದೆಲ್ಲ ಕಡ್ಡಿ ಕಡ್ಬಿಡಂಗಿ ಕಲ್ಲಿದಾಳಲಿಕ್ಕಿ ಈಕಿದ ಇದು ಕಡ್ಡಿ ಈಕಿನ ಹೇಳಿರ್ತಾಳ. ಯಾಕ್ಲೇ ಕಲ್ಲಿ, ನಿನ್ನಂಗ ನಾನು ರೊಕ್ಕ ತುಂಬಿಲ್ಲ ಸಂಘದಾಗ, ನೀವೊಬ್ಬಕ್ಕೆ ತುಂಬಿ? ಆ ಎಲ್ಲ ರೊಕ್ಕ ನಿನಗೊಬ್ಬಕ್ಕಿಗೆ ಬೇಕು. ನಿನಗೆ ಎಷ್ಟು ಉಪಕಾರ ಮಾಡಿದ್ರು ಅಷ್ಟೈತಲ್ಲ ಕಲ್ಲಿ, ನೀನು ಮಾಡಿದ ಉಪಕಾರ ನೆನಪಿಟ್ಕೋ ಕಲ್ಲಿ. ನೀನು ನಿನ್ ಬಾಳೆ ಉಳಿಸ್ತಕ್ಕೆ ನಾದನಿ, ನಿನ್ ಗಂಡ ಬ್ಯಾರೆ ಮದ್ವೆ ಮಾಡ್ಕೊಂಡು ಹೊಂಟಿದ್ದ, ಬ್ಯಾಡಪ್ಪ ಅಂತ ಹೇಳಿ ಬುದ್ಧಿ ಹೇಳಿ ಬಿಡಿಸ್ತಕ್ಕೆ ನಾನು. ಈಗ ಮತ್ತೆ ನನಗ ಸಂಘದಾಗ ಸಾಲ ಕೊಡ್ಬೇಡ್ರ ಅಂತ ಹೇಳಿ ಕಿಡ್ಡಿ ಇಡ್ತಿ. ಯಮ್ಮ ಅದ್ ಹಂಗಲ್ ಬೇ.
ಏ ಬಿಡಾಡಿ, ನೀ ನಡಕ್ ಬರಕ ಬಡಿಲ್ಲ ಆಕಿನ ವಹಿಸ್ಕೊಂಡೆ, ಹಂಗಲ್ಲ ಹಿಂಗಲ್ಲ ಆಕೆ ಏನು ಮಾಡಿಲ್ಲ ಅಂತ ಹೇಳಿ. ನನಗೆ ಗೊತ್ತೈತಿ, ಎಲ್ಲ ಗೊತ್ತೈತಿ, ಗೊತ್ತಾಗೆ ಬಂದನ್ನ ಇಲ್ಲಿ. ಅದೇನ ಅಂತಾರಲ್ಲ, ಓತಿ ಕೆಟ್ಟಕ್ಕ ಬೇಲಿ ಸಾಕ್ಷಿ ಅಂತ. ಬಂದ್ಲಿಲ್ಲಿ ನಡಕ್ ಹೇಳಾಕ ಆಕಿ ಪರವಾಗಿ, ಕಲ್ಲಿ ಪರವಾಗಿ ಗಿಲ್ಲಿ. ಸಂಘನಾಗಿಂದ ನನ್ನ ಹೆಸರು ತೆಗೆದು ನನ್ನ ಸೊಸಿ ಹೆಸರು ಹಾಕಾಕತ್ತೀರಿ. ಹಾ, ನಾ ಎದಕ್ ಬಿಟ್ಕೊಡ್ಲಿ? ಈಗ ಎಲ್ಲಾನು ಆಕಿಗೆ ಬಿಟ್ಕೊಟ್ಟು ನಾಳೆ ಆಕಿ ನನ್ನ ಮನಿ ಬಿಟ್ಟು ಹೊರಗೆ ಹಾಕಿಳಂದ್ರ ಬರ್ಲಿ ನಿಮ್ಮ ಮನಿಗೆ ಇರಾಕ್ ನಾನು. ಬಿಡಾಡ್ಯಾರ ಕೂಳ್ ಹಾಕ್ತೀರಿ ನನಗ? ಆ ಕೂಳ್ ಹಾಕ್ತೀರಿ? ಏ ಕಲ್ಲವ, ನೀ ಏನ್ ಮಾಡ್ತೀಯ ನಂಗೆ ಗೊತ್ತಿಲ್ಲ, ನನಗೂ ಕೊಡ್ಬೇಕಂದ್ರ ಕೊಡ್ಬೇಕು ನಾಳೆ ರೊಕ್ಕ ಅಷ್ಟ. ಅಯ್ಯ, ನೀ ಮೂಗು ಬಾಯಿ ಸೊಟ್ಟಗ ಮಾಡ್ಕೊಂಡು ನನ್ ಮುಂದೆ ಬಂದ್ ನಿಂತ್ರೆ ನಾನು ಬಿಡ್ತಾಳಂತ ಮಾಡಿಯೇನ? ಏನ್ ಮಾಡ್ತೀಯ ಗೊತ್ತಿಲ್ಲ, ನೀನ ಕೊಡ್ಸ್ಬೇಕು ನನಗೆ ಹೆಂಗಾರ ಮಾಡಿ.
ಬೇ ಅಮ್ಮ, ಅವ ಕೊಡ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ? ನಾ ನನ್ನ ಗಂಡ ಮನಿಂದ ಕೊಡ್ತೇನೆ ರೊಕ್ಕ, ಸಂಗನೆ ಅವ್ನ್ ಕೇಳ್ಕೋಗ್ ನೀನು, ನನ್ಗೆ ಯಾಕೆ ಬೈತಿ ನೀನು? ಕೊಡ್ಸುದಿಲ್ಲ, ಏನ್ ಕಿತ್ಕೋತಿ ಕಿತ್ಕೋಂತಿ ನನಗ? ಆ ಮಂಡ ಕಸ್ಬರ್ಗಿ ಗತೆ ಜುಟ್ಲ ಹಾಕೊಂಡು ಅಡ್ಡಾಡ್ತಿಲ್ಲ, ತಲೆಯನ್ ಕೂದ್ಲ ತಲೆಯನ್ ಕೂದ್ಲನ ಕಿತ್ಕೋತ ನಿನ್ನು ಕೊಡಿಸ್ಲಿಲ್ಲ ಅಂದ್ರ. ಮಕ ನೋಡಿಕಿದ್ ಮಕ, ಅಲ್ಲಿ ಹೇಳಿ ಬಂದಾಳ ಕೊಡ್ಬೇಡ್ರಿ ಆ ಮುದುಕಿಗೆ ಸಾಲ ಅಂತೇಳಿ. ನಿನ್ನೆ ನಿನ್ನ ಬಿಡಾಕೆ ಇಲ್ಲ ನಿನ್ನ. ನನಗ್ ಸಾಲ ಕೊಟ್ರಷ್ಟ ಸಂಘ ನಡ್ಸುದನ, ಇಲ್ಲ ಅಂದ್ರ ನಮ್ಮ ಊರಿಗೆ ಯಾವ ಬರ್ತಾನ ನೋಡೇ ಬಿಡ್ತಾನ ನಾನು ಸಂಘ ನಡ್ಸಾಕ. ಗುಡಿಚಾಪಿನ ಕಟ್ಟಿಸ್ತಾನ ಸಂಘದ ನನಗೇನಾರ ಸಾಲ ಕೊಡ್ಲಿಲ್ಲ ಅಂದ್ರ. ದ ಈಗ ಹೇಳಾಕತ್ತನಿ, ನಾಳೆ ಅವ್ ಬಂದಾಗ ಹೇಳಿ ನನಗ್ ಸಾಲ ಕೊಡಿಸ್ಬೇಕಂದ್ರ ಕೊಡಿಸ್ಬೇಕು ನೀನು, ಇಲ್ಲ ಅಂದ್ರ ಕತಿನ ಬ್ಯಾರೆ ಐತದ ಮತ್ತ. ಬಿಡಾಡ್ಯಾರ ಆಟ ಹಚ್ಚಾರ, ವಯಸ್ಸಾಗೈತ್ ಮುದುಕಿಗೆ ಏನಂದ್ರು ಅನ್ಸ್ಕೋತತಿ ಅಂತ ಹೇಳಿ ನನಗ ಆಟ ಹಚ್ಚಾರ ಇವ್ರು, ನನಗ ಸಾಲ ಕೊಡುದಿಲ್ಲ ಅಂತ ನೋಡೇ ಬಿಡ್ತಾನೆ ನಾನು ಹೆಂಗ್ ಕೊಡುದಿಲ್ಲ ಅಂತ ಹೇಳಿ.
ಈ ಮುದುಕಿ ಮಾರ್ಯಾಗನ ಏನ್ ಜೋಡಾಗೈತೆ ಇವ ನನಗಿದ, ಏನಂದ್ರು ಸುತ್ತಿ ಬೆಳೆಸಿ ನನಗ ಬರ್ತದ ನೋಡು, ನೀನ ಮಾಡಿದನಂತ ಹೇಳಿ. ಈ ಮುದುಕಿ ಸಲುವಾಗಿ ನಮಗ ಸಾಲ ಕೊಡವಲ್ರು, ನಾವು ಒದರಾಡೋದ್ ಬಿಟ್ಟು ಈ ಮುದುಕಿ ಕಡೆನ ಬೇಗ ತಿನ್ನೋದಾಗೈತ್ ನಾವು. ಅವ ಸಾಲ ಕೊಡ್ಲಿಕ್ಕೆ ನಾ ಏನ್ ಮಾಡ್ಬೇಕನ ಈ ಮುದುಕಿಗೆ? ಇನ್ನ ನನ್ನ ಗಂಡ ದುಡಿದ್ ರೊಕ್ಕ ತಂದು ಕೊಡ್ಬೇಕಾ ಈ ಮುದುಕಿಗೆ? ಇವ ಏನ್ ಜೋಡಾಗೈತೆ ಇವ, ಇದು ಬಾಯಿಗೆ ಬಂದಂಗ ಬೇದ್ ಹೋತ್ ನೋಡು. ಈ ಊರಾಗ ಆಕಿಗೆ ಯಾರು ಏನ್ ಮಾಡಿರುನು ಎಲ್ಲದಕ್ಕೂ ನಾನ ಕಾರಣ, ನಾನ ಮಾಡೇನಂತ ಹುಡ್ಕೊಂಬಂದು ನನ್ನ ಬೈತಾಳ ನೋಡು ಮುದುಕಿ. ಈ ಮುದುಕಿ ಸಂಬಂಧ ಊರ್ ಒಂದ್ ಬಿಟ್ಟು ಹೋಗೋದು ಉಳ್ದತ್ ನಾ ಇನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ.
Thanks ರೀ, ಮರಿಬೇಡ್ರಿ ಸಬ್ಸ್ಕ್ರೈಬ್ ಮಾಡ್ರಿ.